ನಮಸ್ಕಾರ. ಇವತ್ತು ನಾವು ಬೀಜದಿಂದ ಫಲ ಅನ್ನೋ ಒಂದು ಚಿಕ್ಕ ಭಾಗದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಹ್ಮ್ ಇದೊಂದು ದೈನಂದಿನ ಸ್ಫೂರ್ತಿಗೆ ಒಳ್ಳೆ ಕಥೆ.
<laughs> ಹೌದು, ಅಂದ್ರೆ ದೊಡ್ಡ ದೊಡ್ಡ ಗುರಿಗಳನ್ನ ನೋಡಿದಾಗ ನಮ್ಗೊಂಥರ ಆಹ್ ಭಯ ಆಗುತ್ತಲ್ಲ, ಹೇಗೆ ನಿಭಾಯಿಸೋದು ಅಂತ. ಅದ್ರ ಬಗ್ಗೆ ಇದು. ಸರಿ, ಶುರು ಮಾಡೋಣ.
ಖಂಡಿತ. ಈ ಕಥೆ ಇದೆಯಲ್ಲ, ಇದರಲ್ಲಿ ಒಬ್ಬ ಅನುಭವಿ ಆ, ಜ್ಞಾನಿ ತೋಟಗಾರ ಇರ್ತಾರೆ.
ಹ್ಮ್
ಮತ್ತೊಬ್ಬ ಉತ್ಸಾಹಿ ಯುವಕ, ಆ, ಸ್ವಲ್ಪ ಹೇಗೆ ಹೇಳೋದು, ಗಲಿಬಿಲಿಯಾದವನು.
ಓಕೆ.
ತೋಟಗಾರನ ತೋಟ ಮಾತ್ರ ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ಎಲ್ಲರ ಕಣ್ಣು ಅದರ ಮೇಲೆ ಇರುತ್ತೆ.
ಹಾಂ ಹಾಂ ಹ್ಮ್ ಹಾಗೆ.
ಇದು ಒಂದು ರೂಪಕ, ಅಂದ್ರೆ ಒಂದು ಸತ್ಯವನ್ನ ಹೇಳೋಕೆ ಬಳಸ್ಕೊಂಡಿರೋ ಕಥೆ ಇದು.
ಸರಿ ಸರಿ. ಎಲ್ರಿಗೂ ಅದೇ ಕುತೂಹಲ, ಆ ತೋಟಗಾರನ ಗುಟ್ಟೇನು ಅಂತ ಅಲ್ವಾ?
ಹೌದು.
ಇನ್ನೊಂದ್ ಕಡೆ ಈ ಯುವಕ, ಅವನ್ಗೆ ದೊಡ್ಡ ಆಸೆ, ಇಡೀ ಇಡೀ ಪ್ರದೇಶಕ್ಕೆ ಸಾಕಾಗುವಷ್ಟು ದೊಡ್ಡ ಫಾರ್ಮ್ ಮಾಡಬೇಕು ಅಂತ.
ಆದ್ರೆ
ಆದ್ರೆ ಆ ಗುರಿ ಎಷ್ಟು ದೊಡ್ಡದಿರುತ್ತಂದ್ರೆ ಅವನಿಗೆ ಶುರು ಮಾಡೋಕೆ ಧೈರ್ಯನೇ ಬರೋಲ್ಲ.
ಹ್ಮ್ ಆಗುತ್ತೆ ಹಾಗೆ.
ಆವಾಗ್ಲೇ ಆ ತೋಟಗಾರನ ಸಲಹೆ ಬರೋದು. ತುಂಬಾ ಸಿಂಪಲ್ ಆಗಿ ಹೇಳ್ಬಿಡ್ತಾರೆ, ನಾನು ಒಂದಮೆಗೆ ಒಂದೇ ಬೀಜ ನೆಡ್ತೇನೆ ಅಂತ.
ಕೇಳೋಕೆ ತುಂಬಾ ಸುಲಭ ಅನ್ಸುತ್ತೆ ಅಲ್ವಾ?
ಹೌದು, ಆದ್ರೆ ಅದರ ಹಿಂದಿನ ಆಲೋಚನೆ ಏನು?
ಅದರಲ್ಲೇ ವಿಷಯ ಇರೋದು. ಅಂದ್ರೆ ನೋಡಿ, ಒಂದೇ ಸರಿ ಇಡೀ ಹೊಲ ರೆಡಿ ಮಾಡಿ ಬೀಜ ಹಾಕ್ತೀನಿ ಅನ್ನೋದಕ್ಕಿಂತ ಪ್ರತಿದಿನ ಒಂದು ಚಿಕ್ಕ ಕೆಲ್ಸ, ನಿಭಾಯಿಸೋಕಾಗುವಂಥದ್ದು, ಅದರ ಮೇಲೆ ಗಮನ ಇಡೋದು.
ಹ್ಮ್ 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 ಹ್ಮ್
ಅದೇ ಅದೇ ಸಾಧ್ಯತೆಯ ಬೀಜ.
ಸಾಧ್ಯತೆಯ ಬೀಜ.
ಹೌದು. ಈಗ ಒಂದು ಸಣ್ಣ ಟೊಮ್ಯಾಟೊ ಬೀಜವನ್ನೇ ತಗೊಳ್ಳಿ. ನೋಡೋಕೆಷ್ಟ್ ಚಿಕ್ಕದು, ಆದ್ರೆ ಅದಕ್ಕೆ ನೀರ್ ಹಾಕಿ ಆರೈಕೆ ಮಾಡಿದ್ರೆ
ಹ್ಮ್ ಅದು ದೊಡ್ಡ ಗಿಡವಾಗಿ ತುಂಬಾ ಹಣ್ಣು ಕೊಡುತ್ತೆ.
ನಿಜ. ಇದು ಬರೀ ವ್ಯವಸಾಯದ ಪಾಠ ಅಲ್ಲ, ಅದನ್ನು ಅದೊಂದು ಜೀವನದ ದೃಷ್ಟಿಕೋನ ಇದ್ದ ಹಾಗೆ.
ಹ್ಮ್ ಇಲ್ಲಿ ಕತೆ ಒಂದು ಸ್ವಾರಸ್ಯಕರವಾದ ಆ, ತಿರುವು ತಗೊಳುತ್ತೆ. ಯುವಕನಿಗೆ ಅರ್ಥ ಆಗುತ್ತೆ ಆ ಸರಳ ಮಾತಿನ ಅರ್ಥ.
ಹ್ಮ್ ಹೌದು.
ಅವನು ತನ್ನ ದೊಡ್ಡ ಗುರಿಯನ್ನ ಬಿಟ್ಬಿಡಲ್ಲ, ಆದ್ರೆ ಅದನ್ನ ಸಾಧಿಸೋ ದಾರಿಯನ್ನ ಬದಲಾಯಿಸ್ತಾನೆ.
ಹೇಗೆ?
ಪ್ರತಿದಿನ ಸ್ವಲ್ಪ ಸ್ವಲ್ಪ ಜಾಗ ರೆಡಿ ಮಾಡೋದು, ಕೆಲವು ಬೀಜಗಳನ್ನ ನೆಡೋದು, ಶ್ರದ್ಧೆಯಿಂದ ನೋಡ್ಕೊಳ್ಳೋದು, ಮುಖ್ಯವಾಗಿ ಸಣ್ಣ ಸಣ್ಣ ಗೆಲುವಿನಿಂದ ಖುಷಿ ಪಡೋದು, ಏನಾದರೂ ಸಮಸ್ಯೆ ಬಂದ್ರೆ ಅದರಿಂದ ಕಲಿಯೋದು.
ಹ್ಮ್ ಹ್ಮ್ ಓಕೆ. ಹ್ಮ್ ನಿಧಾನ ಆದ್ರೂ ಪರವಾಗಿಲ್ಲ ಅಂತ.
ಹೌದು, ಮೊದಮೊದಲು ನಿಧಾನ ಅನಿಸಿದ್ರೂ ದಿನ ಕಳೆದಂತೆ ಅವನ ಆ ನಿರಂತರ ಪ್ರಯತ್ನ ಏನಿದೆ ಅದು ಒಂದು ದೊಡ್ಡ ಸಮೃದ್ಧ ತೋಟವಾಗಿ ಬದಲಾಗುತ್ತೆ.
ಖಂಡಿತವಾಗಿಯೂ. ನೋಡಿ, ಇದನ್ನ ನಮ್ಮ ಜೀವನದ ಯಾವುದೇ ದೊಡ್ಡ ಗುರಿಗೂ ಅನ್ವಯಿಸಬಹುದು. ಒಂದು ದೊಡ್ಡ ಕೆಲ್ಸ ನೋಡಿ, ಆಮ್, ಹೆದರಿಕೊಳ್ಳೋ ಬದಲು ಅದನ್ನ ದಿನನಿತ್ಯದ ಚಿಕ್ಕ ಚಿಕ್ಕ ನಿಭಾಯಿಸಬಹುದಾದ ಬೀಜಗಳಾಗಿ ನೋಡ್ಬೇಕು.
ಅಂದ್ರೆ ಕೆಲಸವನ್ನ ಬ್ರೇಕ್ ಡೌನ್ ಮಾಡೋದು.
ಹೌದು, ಬರೀ ಬ್ರೇಕ್ ಡೌನ್ ಮಾಡೋದಲ್ಲ, ಪ್ರತಿದಿನ ಒಂದು ಸಣ್ಣ ಗೆಲುವು ಸಾಧಿಸಿದೆ ಅನ್ನೋ ಆ ಭಾವನೆ ಇದೆಯಲ್ಲ,
ಹ್ಮ್ ಅದು ಮುಖ್ಯ.
ಅದೇ ನಮ್ಮನ್ನ ಮುಂದೆ ತಳ್ಳೋದು.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಕಥೆಯಿಂದ ನಮಗೆ ಸಿಗೋ ಮುಖ್ಯ ಪಾಠ ಏನು?
ಹ್ಮ್
ದೊಡ್ಡ ಕನಸುಗಳನ್ನ ನೋಡಿ ಸುಮ್ಮನೆ ಕೂರಬಾರ್ದು.
ಆ ಗುರಿಗಳು ನಮ್ಮನ್ನ ಹೆದರಿಸಬಾರದು. ಬದಲಿಗೆ ಇವತ್ತು ನಾನು ಯಾವ ಒಂದು ಸಣ್ಣ ಸಾಧ್ಯತೆಯ ಬೀಜವನ್ನ ನೆಡಬಹುದು ಅಂತ ಯೋಚನೆ ಮಾಡಬೇಕು, ಅಲ್ವಾ?
ಬದಲಿಗೆ ನಿಜ, ಅದು ನಮ್ಮ ಗುರಿಯ ಕಡೆಗೆ ಇಡೋ ಒಂದು ಪುಟ್ಟ ಹೆಜ್ಜೆ ಆಗಿರಬಹುದು.
ಅಥವಾ ಹೊಸದಾಗೇನೋ ಕಲಿಯೋಕೆ ಒಂದು ಹದಿನೈದು ನಿಮಿಷ ಇಡ್ಬೋದು.
ಹ್ಮ್ ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟ ಒಂದು ಚಿಕ್ಕ ಬದಲಾವಣೆ ಮಾಡ್ಕೊಳ್ಬೋದು.
ಸರಿ.
ಹೌದು, ಮುಖ್ಯವಾಗಿ ನಾವು ಮಾಡುವ ಸಣ್ಣ ಸಣ್ಣ ಕೆಲ್ಸಗಳು ಅವು ಎಷ್ಟೇ ಚಿಕ್ಕದಾಗಿ ಕಂಡ್ರೂ ಶ್ರದ್ಧೆಯಿಂದ ಮಾಡಿದ್ರೆ ಕಾಲಕ್ರಮೇಣ ದೊಡ್ಡ ಫಲಿತಾಂಶ ಕೊಡುತ್ತೆ ಅನ್ನೋ ನಂಬಿಕೆ ಬೇಕು.
ಹ್ಮ್ ನಂಬಿಕೆ.
ಹೌದು, ಅದು ಕೇವಲ ಆಶಾವಾದ ಅಲ್ಲ, ಅದೊಂದು ಅದೊಂದು ಕ್ರಿಯಾಯೋಜನೆ. ಸಣ್ಣ ಪ್ರಯತ್ನಗಳೆಲ್ಲ ಸೇರಿ ನಾವು ಊಹಿಸೋದಕ್ಕಿಂತ ದೊಡ್ಡ ಪರಿಣಾಮ ಬೀರ್ತವೆ.
ಹ್ಮ್ ನಿಜ.
ಆದ್ರೆ ಇಲ್ಲಿ ಒಂದು ಯೋಚನೆ ಮಾಡಬೇಕಾದ ಪ್ರಶ್ನೆ ಇದೆ.
ಏನದು?
ಈ ಕಥೆ ಹೆಚ್ಚಾಗಿ ನಮ್ಮ ವೈಯಕ್ತಿಕ ಗುರಿಗಳಿಗಾಗಿ ಬೀಜ ನೆಡೋದ್ ಹೇಗೆ ಅಂತ ಹೇಳುತ್ತೆ ಅಲ್ವಾ?
ಹೌದು.
ಆದ್ರೆ ಆ ತೋಟಗಾರನ ತೋಟ ಎಷ್ಟು ಸಮೃದ್ಧವಾಗಿತ್ತೋ, ಅದು ಬರೀ ಅವನಿಗಷ್ಟೇ ಖುಷಿ ಕೊಟ್ಟಿತ್ತಾ?
ಇಲ್ಲ, ಬಹುಶಃ ಇಡೀ ಸಮುದಾಯಕ್ಕೆ.
ಹೌದು, ಬಹುಶಃ ಆ ಊರಿನ ಜನರಿಗೆಲ್ಲ ಸ್ಫೂರ್ತಿ, ಸೌಂದರ್ಯವನ್ನ ಕೊಟ್ಟಿರ್ತವೆ.
ಹ್ಮ್.
ಕೇವಲ ನಮ್ಮ ಸ್ವಂತ ಲಾಭಕ್ಕೆ, ನಮ್ಮ ಬೆಳವಣಿಗೆಗೆ ಮಾತ್ರ ಅಲ್ಲದೆ ನಮ್ಮ ಸುತ್ತಲಿನ ಸಮುದಾಯಕ್ಕೆ, ಪರಿಸರಕ್ಕೆ ಅಥವಾ ಬೇರೆಯವರ ಒಳಿತಿಗಾಗಿ ನಾವು ಇವತ್ತು ಯಾವ ಸಾಧ್ಯತೆಯ ಬೀಜಗಳನ್ನ ನೆಡಬಹುದು, ಇದನ್ನ ಸ್ವಲ್ಪ ಯೋಚಿಸ್ಬೇಕು ಅನ್ಸುತ್ತೆ.